ರಾತ್ರಿ ಹೊತ್ತಿನಲ್ಲಿ ಮನಸ್ಸು ತುಂಬಾ ಶಾಂತವಾಗಿರುವಾಗ, ಜೀವನದ ಸದ್ದು ಗದ್ದಲಗಳ ನಡುವೆ ಕೊಂಚ ಹೊತ್ತು ನಮ್ಮೊಳಗೆ ನಂಬಿಕೆಯನ್ನು ಹುಡುಕುವ ಪ್ರಯತ್ನ ಮಾಡುವಾಗ, ಆ ಸಮಯದಲ್ಲಿ ಆಕಾಶದಲ್ಲಿ ಮಿನುಗುವ ನಕ್ಷತ್ರಗಳು ಹೇಳಿಕೊಳ್ಳದ ಕತೆಗಳನ್ನು ಕಿವಿಗೆ ಬಂತೆಂದು ಅನಿಸುತ್ತವೆ. ಕೆಲವೊಮ್ಮೆ ನಮ್ಮೊಳಗೆ ಒಂದು ಪ್ರಶ್ನೆ ಮೌಲೆಯಾಗಿರುತ್ತದೆ: ನಾನು ಇಷ್ಟೊಂದು ನೋವು ಅನುಭವಿಸುವುದಕ್ಕೆ ನಿಜವಾದ ಕಾರಣ ಏನು? ನನ್ನ ಬದುಕು ಮತ್ತೆ ಯಾವಾಗ ಬೆಳಗುತ್ತದೆ? ನನ್ನ ಹೃದಯ ಈಗಲಾದರೂ ಹಗುರವಾಗುತ್ತದೆಯಾ? ಇದೇ ಕ್ಷಣದಲ್ಲಿ ನಿಮ್ಮ ರಾಶಿಯ ಕತೆ, ನಿಮ್ಮ ಗ್ರಹಗಳ ಚಲನೆ, ನಿಮ್ಮೊಳಗಿನ ಶಕ್ತಿಯ ಗುಪ್ತ ಭಾಷೆ ಎಲ್ಲವೂ ನಿಧಾನವಾಗಿ ನಿಮ್ಮ ಬದುಕನ್ನು ಬದಲಾಯಿಸಲು ಶುರುವಾಗುತ್ತದೆ. ಸ್ವಾಗತ ರಾಶಿ ರಹಸ್ಯಗೆ, ನಿಮ್ಮ ಹೃದಯದ ಗಾಯಗಳಿಗೆ ಮದ್ದು ಹಚ್ಚುವ, ನಿಮ್ಮ ಜೀವನಕ್ಕೆ ದಿಕ್ಕು ತೋರಿಸುವ, ನಿಮ್ಮ ರಾಶಿಯ ನಿಜವಾದ ಕಥೆಯನ್ನು ಹೇಳುವ ನಮ್ಮ ಮನೆ. ಇಲ್ಲಿ ಕೇವಲ ಭವಿಷ್ಯ ಹೇಳುವುದಿಲ್ಲ, ನಿಮ್ಮ ಅನುಭವಿಸಿದ ನೋವಿಗೆ ಅರ್ಥ ನೀಡುತ್ತೇವೆ, ನಿಮ್ಮ ಎದುರು ನಿಂತಿರುವ ಅಡೆತಡೆಗಳಿಗೆ ಕಾರಣ ಹೇಳುತ್ತೇವೆ ಮತ್ತು ಮುಂದಿನ ಬೆಳಕಿನ ದಾರಿಯತ್ತ ನಿಮ್ಮನ್ನು ನಾಜೂಕಾಗಿ ಕರೆದೊಯ್ಯುತ್ತೇವೆ. ಧನುಸ್ಸು ರಾಶಿಯವರೇ, ನೀವು ಕಳೆದ ಕೆಲವು ವರ್ಷಗಳಲ್ಲಿ ಹೊತ್ತಿದ್ದ ಭಾರವನ್ನು ನಾವು ಅರ್ಥ ಮಾಡಿಕೊಳ್ಳುತ್ತೇವೆ. ಎಲ್ಲರೂ ನೋಡದ, ಕೇಳದ, ಹೇಳಲಾಗದ ಒಳಗಿನ ಒಡೆತಗಳು, ನಿಮ್ಮ ನಗುವಿನ ಹಿಂದೆ ಮರೆಮಾಡಿದ ಚಿಂತೆಗಳು, ನಿಮ್ಮ ಕನಸುಗಳಿಗಾಗಿ ನೀವು ಮಾಡಿದ ಮೌನ ಹೋರಾಟ, ಇವೆಲ್ಲಕ್ಕೂ ಒಂದು ಕಾರಣ ಇತ್ತು ಹಾಗೂ ಪ್ರತಿಯೊಂದು ನೋವಿಗೂ ಈಗ ಪರಿಹಾರದ ಬೆಳಕು ಹತ್ತಿರ ಬರುತ್ತಿದೆ. ಆಕಾಶದ ಗ್ರಹಗಳು ನಿಧಾನವಾಗಿ ತಿರುಗುತ್ತಿವೆ. ನಿಮ್ಮ ಜೀವನದ ಗಾಳಿ ದಿಕ್ಕು ಬದಲಾಯಿಸುತ್ತಿದೆ ಮತ್ತು 2026 ಅನ್ನು ನೀವು ಅನುಭವಿಸುವುದು ಹಿಂದಿನ ವರ್ಷಗಳಿಗಿಂತ ತುಂಬಾ ವಿಭಿನ್ನ. ಈ ವಿಡಿಯೋ ಅಂತ್ಯದವರೆಗೆ ನಮ್ಮ ಜೊತೆಯಲ್ಲಿ ಇರಿ. ಇಲ್ಲಿ ನೀವು ಕೇವಲ ಪ್ರೆಡಿಕ್ಷನ್ ಕೇಳುವುದಲ್ಲ, ನಿಮ್ಮ ಆತ್ಮಕ್ಕೆ ಬೇಕಿದ್ದ ಶಾಂತಿ, ನಿಮ್ಮ ಮನಸ್ಸಿಗೆ ಬೇಕಿದ್ದ ದೃಢತೆ ಮತ್ತು ನಿಮ್ಮ ಬದುಕಿಗೆ ಬೇಕಿದ್ದ ಹೊಸ ಆಶಯ ದೀಪವನ್ನು ನೀವು ಇಲ್ಲಿ ಕಾಣುತ್ತೀರಿ. ಇದೇ ನಿಮ್ಮ ಕತೆ, ಇದು ನಿಮ್ಮ ಕಾಲ ಮತ್ತು ಇದು ಧನುಸ್ಸು ರಾಶಿಯ ಹೊಸ ಆರಂಭ. ಧನುಸ್ಸು ರಾಶಿಯವರೇ, 2025 ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಪರೀಕ್ಷೆಯ ವರ್ಷದಂತೆ ಅನಿಸುತ್ತೆ. ಹೊರಗಿಂದ ನೋಡಿದ್ರೆ ಎಲ್ಲವೂ ನಮ್ಮಲ್ಲಿ ಚೆನ್ನಾಗಿದೆಯಾ ಎಂದು ಕೇಳುವವರಂಥದ್ದಾಗಿದ್ದರೂ ನಿಮ್ಮ ಹೃದಯದೊಳಗೆ ಕೊಂಚ ಮೌನ ಇತ್ತು. ಅದು ಯಾರಿಗೂ ಹೇಳಿಕೊಳ್ಳಲಾಗದ ಒತ್ತಡ, ಆರ್ಥಿಕವಾಗಿ ನಿರಂತರವಾಗಿ ಬದಲಾಗುತ್ತಿದ್ದ ಪರಿಸ್ಥಿತಿ, ಮಾನಸಿಕವಾಗಿ ಹಿಂಜರಿದ ಕ್ಷಣಗಳು ಮತ್ತು ಸಂಬಂಧಗಳಲ್ಲಿ ಆಗಾಗ ಕಂಡ ಅರ್ಥಭೇದ, ಇವೆಲ್ಲವೂ ನಿಮಗೆ ದಿಕ್ಕಿಲ್ಲದಂತೆ ಅನಿಸಿದ ಸಮಯ. ಈ ಗಾಬರಿಯ ಹಿಂದೆ ಕಾರಣ ಏನು ಎನ್ನುವುದನ್ನು ನಕ್ಷತ್ರಗಳು ಚೆನ್ನಾಗಿ ವಿವರಿಸುತ್ತವೆ. 2025ರಲ್ಲಿ ಶನಿಯ ಒತ್ತಡ ನಿಮಗೆ ಬಹಳವಾಗಿ ಅನುಭವವಾಯಿತು. ಕೆಲಸದಲ್ಲಿ ಮಾಡಿದ ಶ್ರಮಕ್ಕೆ ತಕ್ಷಣ ಪ್ರತಿಫಲ ಸಿಗದ ಕ್ಷಣಗಳು, ತಪ್ಪು ನಿರ್ಧಾರ ಕೈಗೊಳ್ಳುವ ಭಯ, ಯಾರನ್ನೂ ನಂಬಲಾಗದ ಸ್ಥಿತಿ, ಇವೆಲ್ಲವೂ ಶನಿಯ ಗಾಢ ಪ್ರಭಾವ. ಕೆಲವರಿಗೆ ಕೆಲಸ ಬದಲಾಯಿಸುವ ತುಮೂಲ, ಕೆಲವರಿಗೆ ಸ್ಥಿತಿಸ್ಥಾಪಕತೆ, ಮತ್ತಿತರರಿಗೆ ತಮ್ಮ ಸಾಮರ್ಥ್ಯದ ಬಗ್ಗೆ ಅನುಮಾನ. ಇದು ಶನಿಯ ಪರೀಕ್ಷೆಯ ಸಮಯ.
ಅದೇ ಸಂದರ್ಭದಲ್ಲೇ ರಾಹು ಕೇತುವಿನ ಚಲನ ಮನಸ್ಸಿನೊಳಗಿನ ಗೊಂದಲವನ್ನು ಹೆಚ್ಚಿಸಿತು. ಕೆಲವರಿಗೆ ನಿದ್ದೆ ಕಳೆಯುವ ಯೋಚನೆಗಳು, ಕೆಲವರಿಗೆ ಕುಟುಂಬದೊಳಗಿನ ಏಕಾಏಕಿ ತಪ್ಪು ಅರ್ಥಗಳ ಹುಟ್ಟು, ಮತ್ತಿತರರಿಗೆ ಹಳೆಯ ನೋವುಗಳ ಪುನರ್ಜಾಗೃತಿ. ವಿಶೇಷವಾಗಿ ಹೃದಯಕ್ಕೆ ಬೈದ ಅನುಭವಗಳು, ಹಿಂದಿನ ಸಂಬಂಧಗಳ ನೋವು, ಯಾಕೆ ನನ್ನವಳಿಗೆ, ಯಾಕೆ ನನ್ನಿಗೆ ಎಂಬ ಪ್ರಶ್ನೆಗಳು ಮನಸ್ಸನ್ನು ಕಾಡಿದವು. ಗುರುವು 2025ರಲ್ಲಿ ಸಂಪೂರ್ಣ ಬೆಂಬಲ ನೀಡಲಿಲ್ಲ. ಸಾಮಾನ್ಯವಾಗಿ ಗುರು ರಕ್ಷಕ, ಬೆಳಕು ಕೊಡುವ ಗ್ರಹ. ಆದರೆ ಈ ವರ್ಷದಲ್ಲಿ ಗುರುನ ಸ್ಥಿತಿ ನಿಮಗೆ ಒಳನೋಟವನ್ನು ಹೆಚ್ಚಿಸಿತು. ನನ್ನ ಜೀವನದ ನಿಜವಾದ ದಾರಿ ಯಾವುದು, ನಾನು ಕನಸಿನತ್ತ ನಡೆದುಕೊಂಡು ಹೋಗುತ್ತಿದ್ದೇನಾ ಅನ್ನುವ ಪ್ರಶ್ನೆಗಳು ನಿಮ್ಮ ಮನಸ್ಸಿನಲ್ಲಿ ಮೂಡಿದವು. ಈ ಒಳನೋಟ ನಿಮ್ಮನ್ನು ನೋಯಿಸಿದರೂ ಅದು ಅಗತ್ಯವಾಗಿತ್ತು. 2025ರಲ್ಲಿ ಆರ್ಥಿಕವಾಗಿ ಕೆಲವು ವೇಳೆ ಏರಿಕೆ, ತಕ್ಷಣ ಮತ್ತೆ ಇಳಿಕೆ, ಸಂಬಂಧಗಳಲ್ಲಿ ದೂರ ಹತ್ತಿರದ ಚಾಲನೆ, ಕೆಲಸದಲ್ಲಿ ಮೆಚ್ಚುಗೆಯಷ್ಟು, ಆಗಾಗ ಕೈಚೆಲ್ಲುವಂತಹ ಘಟನೆಗಳು, ಈ ಏರುಪೇರುಗಳು ನಿಮ್ಮ ಮನಸ್ಸನ್ನು ದಣಿಸಿದ್ದಾರೆ. ಆದರೆ ಈ ಎಲ್ಲ ಅನುಭವಗಳು ವ್ಯರ್ಥವಾಗಿಲ್ಲ. 2025 ನಿಮಗೆ ನಿಮ್ಮ ಶಕ್ತಿ, ಸಹನೆ, ಧೈರ್ಯ ಮತ್ತು ನಂಬಿಕೆಯನ್ನು ಪರೀಕ್ಷಿಸಿದ ವರ್ಷ. ನೀವು ದಣಿದರೂ ಮುರಿದು ಹೋಗಲಿಲ್ಲ. ಅದರ ಕಾರಣಕ್ಕೆ 2026 ಈಗ ನಿಮ್ಮ ಕಡೆ ತಿರುಗಿ ಬರುತ್ತಿದೆ. ಧನುಸ್ಸು ರಾಶಿಯವರೇ, 2026ರಲ್ಲಿ ನಿಮ್ಮ ವೃತ್ತಿಪರ ಜೀವನವು ಹೊಸ ಆಯಾಮವನ್ನು ತಲುಪಲಿದೆ. ಕಳೆದ ವರ್ಷಗಳ ತೊಂದರೆ, ನಿರೀಕ್ಷೆಗಳ ಅಸಮಾಧಾನ ಮತ್ತು ಸವಾಲುಗಳಿಂದ ನೀವು ಕಲಿತ ಪಾಠಗಳು ಈಗ ನಿಮ್ಮ ದಾರಿಯಲ್ಲಿ ಬೆಳಕಿನಂತೆ ತೋರುತ್ತಿವೆ. ಉದ್ಯೋಗದಲ್ಲಿ ಅಥವಾ ವ್ಯವಹಾರದಲ್ಲಿ ನೀವು ಮಾಡಿದ ಶ್ರಮ ಈಗ ನಿಮ್ಮ ಫಲವನ್ನು ನೀಡುತ್ತಿದೆ. ನೀವು ಹೊಸ ಯೋಜನೆಗಳನ್ನು ಆರಂಭಿಸಲು ಸಿದ್ಧರಾಗಿದ್ದೀರಿ. ಹಿಂದೆ ಮುಂದುವರಿಯದ ಕೆಲಸಗಳು ಈಗ ಸುಲಭವಾಗಿ ಮುಗಿಯುತ್ತವೆ. ಧೈರ್ಯದಿಂದ ತೆಗೆದುಕೊಂಡ ನಿರ್ಧಾರಗಳು ನಿಮ್ಮನ್ನು ಯಶಸ್ಸಿನ ಹಾದಿಯತ್ತ ಕರೆದೊಯ್ಯುತ್ತವೆ. ವೈಯಕ್ತಿಕ ವೃತ್ತಿಯಲ್ಲಿ ಶನಿ ಮತ್ತು ಗುರು ನಿಮ್ಮ ಮೇಲೆ ಒಳ್ಳೆಯ ಪ್ರಭಾವ ಬೀರುತ್ತಾರೆ. ಶಸ್ತ್ರಬುದ್ಧಿ, ಶಿಸ್ತಿನ ಕಾರ್ಯವಿಧಾನ ಮತ್ತು ಸಹನಾಶೀಲತೆಯಿಂದ ನೀವು ಸಂಕೀರ್ಣ ಪರಿಸ್ಥಿತಿಗಳನ್ನು ಸರಿಯಾಗಿ ನಿಭಾಯಿಸುವಿರಿ. ಕೆಲವೊಮ್ಮೆ ಸವಾಲುಗಳು ನಿಮ್ಮ ಧೈರ್ಯವನ್ನು ಪರೀಕ್ಷಿಸುತ್ತವೆ, ಆದರೆ ಈ ಸಮಯದಲ್ಲಿ ನೀವು ನಿಮ್ಮ ಸಾಮರ್ಥ್ಯವನ್ನು ಅರಿತೀರಿ. ಹೊಸ ಸಂಬಂಧಗಳು, ಸಹೋದ್ಯೋಗಿಗಳೊಂದಿಗೆ ಉತ್ತಮ ಸಹಕಾರ ಮತ್ತು ನಿಮ್ಮ ಪರಿಶ್ರಮಕ್ಕೆ ಒಳ್ಳೆಯ ಗುರುತಿನ ಯಶಸ್ಸು ನಿಮ್ಮನ್ನು ನಿರಂತರವಾಗಿ ಪ್ರೇರೇಪಿಸುತ್ತದೆ. ವ್ಯವಹಾರದಲ್ಲಿ ಅಥವಾ ಹೂಡಿಕೆಗಳಲ್ಲಿ ಬುಧ ಮತ್ತು ಶುಕ್ರ ನಿಮ್ಮ ಕೈಗೆ ಬೆಂಬಲ ನೀಡುತ್ತವೆ. ಹೊಸ ಮಾರ್ಗಗಳು, ಹೊಸ ಅವಕಾಶಗಳು ಮತ್ತು ಸೃಜನಾತ್ಮಕ ಯೋಜನೆಗಳು ನಿಮ್ಮ ಜೀವನಕ್ಕೆ ಹಣಕಾಸಿನ ಸದೃಢತೆ ತರುತ್ತವೆ. ಕೆಲವು ಸಂದರ್ಭಗಳಲ್ಲಿ ತೀವ್ರ ಅಸಮಾಧಾನಗಳು, ಅನಿರೀಕ್ಷಿತ ತೊಂದರೆಗಳು ತೋರುತ್ತವೆ, ಆದರೆ ನಿಮ್ಮ ಯೋಗ್ಯತೆಯು ಎಲ್ಲವನ್ನೂ ಸಮತೋಲನಕ್ಕೆ ತರುವುದನ್ನು ಖಚಿತಪಡಿಸುತ್ತದೆ. ನೀವು ಧೈರ್ಯದಿಂದ ತೆಗೆದುಕೊಂಡ ಹೂಡಿಕೆಗಳು, ಹೊಸ ಕೆಲಸದ ಪ್ರಾರಂಭಗಳು ಎಲ್ಲವೂ ನಿಮ್ಮ ಸ್ವಪ್ನಗಳನ್ನು ನೆರವೇರಿಸುತ್ತವೆ. ಹೀಗಾಗಿ ಧನುಸ್ಸು ರಾಶಿಯವರೇ, 2026 ಒಂದು ಪೂರ್ತಿಯಾಗಿ ಎಮೋಷನಲ್, ಸ್ಪಿರಿಚುವಲ್ ಮತ್ತು ಪ್ರೊಫೆಷನಲ್ ಶಕ್ತಿ ತುಂಬಿರುವ ವರ್ಷ. ಹಳೆಯ ನೋವುಗಳು ನಿವಾರಣೆ ಪಡೆಯುತ್ತವೆ, ನಿಮ್ಮ ಆತ್ಮವು ಶುದ್ಧವಾಗುತ್ತದೆ ಮತ್ತು ನಿಮ್ಮ ಶ್ರಮಕ್ಕೆ ಸರಿಯಾದ ಫಲ ದೊರೆಯುತ್ತದೆ.
ಇದು ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಾಯ, ಹೊಸ ಪ್ರೇರಣೆ ಮತ್ತು ದೃಢತೆಯ ಆರಂಭ. ನಿಮ್ಮ ಕನಸುಗಳ ಬೆಳಕಿನಲ್ಲಿ ನಿಮ್ಮ ಹಾದಿ ನಿಖರವಾಗುತ್ತದೆ. ಈ ವರ್ಷ ನಿಮ್ಮ ಕಥೆಯನ್ನೇ ಬದಲಿಸುವ ವರ್ಷ. ಇದು ನಿಜವಾದ ನಿಮ್ಮ ಪ್ರಭಾವಶೀಲತೆ, ಶಕ್ತಿ ಮತ್ತು ಯಶಸ್ಸಿನ ಸಮಯ. ಜನವರಿ. ಧನುಸ್ಸು ರಾಶಿಯವರೇ, ಜನವರಿ ನಿಮ್ಮ ಜೀವನದಲ್ಲಿ ಹೊಸ ಆರಂಭದ ಸಂಕೇತವಾಗಿರುತ್ತದೆ. ಹಳೆಯ ಚಿಂತೆಗಳು ನಿಧಾನವಾಗಿ ಮನಸ್ಸಿನಿಂದ ದೂರವಾಗುತ್ತವೆ. ಸಣ್ಣ ಸಣ್ಣ ಅವಕಾಶಗಳು ಹೊಸ ಉತ್ಸಾಹ, ಹೊಸ ಉಜ್ವಲದ ಸಂಕೇತಗಳನ್ನು ನಿಮ್ಮೊಳಗೆ ಮೂಡಿಸುತ್ತವೆ. ಆರ್ಥಿಕವಾಗಿ ನಿಮ್ಮ ಶ್ರಮಕ್ಕೆ ಮೊದಲ ಫಲ ದೊರಕುವ ಸೂಚನೆಗಳು ಕಂಡುಬರುತ್ತವೆ. ಆದರೆ ದೃಢವಾದ ಸಹನೆ ಮತ್ತು ಶಿಸ್ತಿನ ಮೂಲಕ ನಿಮಗೆ ಇನ್ನೂ ಹೆಚ್ಚಿನ ಯಶಸ್ಸಿನ ದಾರಿಗಳು ತೆರೆದಾಡುತ್ತವೆ. ಸಂಬಂಧಗಳಲ್ಲಿ ಹಳೆಯ ತಪ್ಪು ಅರ್ಥಗಳು ನಿವಾರಣೆಯಾಗುವ ಸಾಧ್ಯತೆ ಇದೆ. ಮಾತನಾಡದ ಮಾತುಗಳು ಮತ್ತೆ ಮಾತಿನ ರೂಪ ಪಡೆಯುತ್ತವೆ. ಮನಸ್ಸಿನ ಆತಂಕ ಮತ್ತು ಒತ್ತಡ ನಿಧಾನವಾಗಿ ತಗ್ಗಿ ಹೊಸ ವಿಶ್ವಾಸ, ಹೊಸ ಆಶಾದ ಬೆಳಕು ನಿಮ್ಮ ಹೃದಯವನ್ನು ಸ್ಪರ್ಶಿಸುತ್ತದೆ. ಫೆಬ್ರವರಿ. ಧನುಸ್ಸು ರಾಶಿಯವರು ಫೆಬ್ರವರಿ ತಿಂಗಳಲ್ಲಿ ತಮ್ಮ ಆತ್ಮವಿಶ್ವಾಸವನ್ನು ಮತ್ತಷ್ಟು ಗಟ್ಟಿಗೊಳಿಸುತ್ತಾರೆ. ವೃತ್ತಿಪರ ಜೀವನದಲ್ಲಿ ಹೊಸ ದಾರಿಗಳು ತೆರೆಯುತ್ತವೆ ಮತ್ತು ನಿಮ್ಮ ಪರಿಶ್ರಮಕ್ಕೆ ಗುರುತಿನ ಸೂಚನೆಗಳು ಕಾಣಿಸುತ್ತವೆ. ಬಂಧುಗಳು, ಸ್ನೇಹಿತರು ನಿಮ್ಮೊಡನೆ ಹತ್ತಿರ ಸಂಬಂಧಗಳನ್ನು ಬೆಳೆಸಿಕೊಳ್ಳುತ್ತಾರೆ. ಕೆಲವೊಮ್ಮೆ ಸಣ್ಣ ಅಡಚಣೆಗಳು ನಿಮ್ಮ ಧೈರ್ಯವನ್ನು ಪರೀಕ್ಷಿಸುತ್ತವೆ, ಆದರೆ ನೀವು ಧೈರ್ಯದಿಂದ ಅವುಗಳನ್ನು ನಿಭಾಯಿಸುತ್ತೀರಿ. ಈ ತಿಂಗಳು ಮನಸ್ಸಿಗೆ ಶಾಂತಿ, ಹೃದಯಕ್ಕೆ ಸಂತೋಷ ಮತ್ತು ಜೀವನಕ್ಕೆ ಹೊಸ ಉತ್ಸಾಹವನ್ನು ತರುತ್ತದೆ. ನಿಮ್ಮೊಳಗಿನ ಆಶಾವಾದವನ್ನು ಮತ್ತಷ್ಟು ಬೆಳಗಿಸುತ್ತವೆ. ಮಾರ್ಚ್. ಮಾರ್ಚ್ ತಿಂಗಳು ಧನುಸ್ಸು ರಾಶಿಯವರೊಳಗಿನ ಶಕ್ತಿಯನ್ನು ಪ್ರಬಲವಾಗಿ ತೋರಿಸುತ್ತದೆ. ಹೊಸ ಅವಕಾಶಗಳು ನಿಮ್ಮ ಜೀವನದಲ್ಲಿ ಬೆಳಕು ಹರಿದು ವಿಶೇಷವಾಗಿ ಉದ್ಯೋಗ ಅಥವಾ ವ್ಯವಹಾರ ಕ್ಷೇತ್ರದಲ್ಲಿ ಪ್ರಗತಿ ದಾರಿಗಳನ್ನು ತೆರೆಯುತ್ತವೆ. ಕೆಲವೊಮ್ಮೆ ಸವಾಲುಗಳು ನಿಮ್ಮ ನಿರ್ಧಾರ ಶಕ್ತಿಯನ್ನು ಪರೀಕ್ಷಿಸುತ್ತವೆ, ಆದರೆ ಶಿಸ್ತಿನ ನಿರ್ವಹಣೆ ಮತ್ತು ಯೋಗ್ಯ ತೀರ್ಮಾನಗಳು ನಿಮ್ಮನ್ನು ಸದೃಢವಾಗಿ ಮುಂದಕ್ಕೆ ಕರೆದೊಯ್ಯುತ್ತವೆ. ಮನಸ್ಸಿನಲ್ಲಿ ಇದ್ದ ಭಾವನಾತ್ಮಕ ಗೊಂದಲಗಳು ನಿಧಾನವಾಗಿ ಕಡಿಮೆಯಾಗುತ್ತವೆ. ಈ ಸಮಯದಲ್ಲಿ ನೀವು ನಿಮ್ಮ ಸಂಬಂಧಗಳಲ್ಲಿ ಹೊಸ ಅರ್ಥ ಮತ್ತು ಪ್ರೀತಿ ಕಂಡು ಹೃದಯ ಮತ್ತು ಮನಸ್ಸಿನ ಸಮತೋಲನವನ್ನು ಅನುಭವಿಸುತ್ತೀರಿ. ಏಪ್ರಿಲ್. ಏಪ್ರಿಲ್ ತಿಂಗಳು ಧನುಸ್ಸು ರಾಶಿಯವರ ಸ್ವಂತ ಜೀವನದಲ್ಲಿ ಒಂದು ಮಹತ್ವದ ದಾಟಿ ತರಲಿದೆ. ಹಣಕಾಸಿನ ವಿಚಾರಗಳಲ್ಲಿ ನಿಮಗೆ ಸಕಾರಾತ್ಮಕ ಬೆಳಕು ಕಾಣಿಸಿಕೊಳ್ಳುತ್ತದೆ ಮತ್ತು ನಿಮ್ಮ ಪರಿಶ್ರಮಕ್ಕೆ ಫಲಸ್ವರೂಪ ಉತ್ತಮ ಅವಕಾಶಗಳು ದೊರೆಯುತ್ತವೆ. ಉದ್ಯೋಗ ಅಥವಾ ವ್ಯವಹಾರ ಕ್ಷೇತ್ರದಲ್ಲಿ ಹೊಸ ಜವಾಬ್ದಾರಿಗಳು ನಿಮ್ಮ ಮೇಲೆ ಬಂದು ನೀವು ನಿಮ್ಮ ಸಾಮರ್ಥ್ಯವನ್ನು ಮನಸಾರೆ ತೋರಿಸಬಲ್ಲಿರಿ. ಹಳೆಯ ನೋವುಗಳು ನಿಧಾನವಾಗಿ ಹಿಂದೆ ಹೋಗುತ್ತವೆ. ಮನಸ್ಸಿನಲ್ಲಿ ಶಾಂತಿ ಮತ್ತು ಸಂತೋಷ ಬೆಳೆದು ಸಂಬಂಧಗಳಲ್ಲಿ ಪ್ರೀತಿ ಮತ್ತು ಗೌರವ ಹೆಚ್ಚಾಗುತ್ತವೆ. ಈ ಸಮಯವು ನಿಮ್ಮ ಜೀವನದಲ್ಲಿ ಸ್ಥಿರತೆ, ಬಲ ಮತ್ತು ಹಾರ್ಮೋನಿ ತಂದೊಯ್ಯುತ್ತದೆ.
ಮೇ. ಧನುಸ್ಸು ರಾಶಿಯವರೇ, ಮೇ ತಿಂಗಳು ನಿಮ್ಮ ಜೀವನದಲ್ಲಿ ಹೊಸ ಚೈತನ್ಯ ತಂದೊಯ್ಯುತ್ತದೆ. ನಿಮ್ಮ ಪರಿಶ್ರಮಕ್ಕೆ ಮೊದಲ ಸಾಕ್ಷ್ಯಗಳು ಕಾಣಿಸುತ್ತವೆ. ನೀವು ನಿರೀಕ್ಷಿಸಿದ್ದ ಫಲಗಳು ನಿಧಾನವಾಗಿ ದಪ್ಪವಾಗಿ ಹೊರಬರುತ್ತವೆ. ವೃತ್ತಿಪರ ಜೀವನದಲ್ಲಿ ಹೊಸ ಅವಕಾಶಗಳು ನಿಮ್ಮ ದಾರಿ ತೆರೆದಿಡುತ್ತವೆ. ಸಂಬಂಧಗಳಲ್ಲಿ ಪ್ರೀತಿ ಮತ್ತು ಸ್ನೇಹಗಳಲ್ಲೂ ಒಗ್ಗಟ್ಟಿನ ಬೆಳಕು ಮೂಡುವುದು. ಹಳೆಯ ಮನಸ್ಸಿನ ತೊಂದರೆಗಳು ನಿಧಾನವಾಗಿ ಹಾಯುತ್ತವೆ ಮತ್ತು ನಿಮ್ಮ ಹೃದಯದಲ್ಲಿ ಶಾಂತಿ, ಸಂತೋಷ ಹಾಗೂ ಹೊಸ ಆತ್ಮವಿಶ್ವಾಸ ಬೆಳೆಯುತ್ತದೆ. ಜೂನ್ ತಿಂಗಳು ಧನುಸ್ಸು ರಾಶಿಯವರಿಗೆ ಕೆಲವೊಂದು ತಾತ್ಕಾಲಿಕ ಅಸಮಾಧಾನಗಳನ್ನು ತರುವುದು ಸಾಧ್ಯ. ಆದರೆ ಧೈರ್ಯ ಮತ್ತು ಶಿಸ್ತಿನ ಮೂಲಕ ನೀವು ಅವುಗಳನ್ನು ಸಮರ್ಥವಾಗಿ ನಿಭಾಯಿಸುತ್ತೀರಿ. ಹಣಕಾಸಿನ ವಿಷಯಗಳಲ್ಲಿ ಹೆಚ್ಚು ಗಮನ ಕೇಂದ್ರೀಕರಿಸುವ ಅಗತ್ಯವಿದೆ. ಸೂಕ್ತ ಸಮಯದಲ್ಲಿ ತೆಗೆದುಕೊಳ್ಳುವ ಜಾಣ್ಮೆಯ ನಿರ್ಧಾರಗಳು ನಿಮ್ಮ ಸ್ಥಿತಿಗೆ ಬಲವನ್ನು ತರುತ್ತವೆ. ವೃತ್ತಿಪರ ಜೀವನದಲ್ಲಿ ಹೊಸ ಜವಾಬ್ದಾರಿಗಳು ನಿಮ್ಮ ಸಾಮರ್ಥ್ಯವನ್ನು ಮತ್ತಷ್ಟು ಬೆಳೆಯಲು ಪ್ರೇರಣೆ ನೀಡುತ್ತವೆ. ಸಂಬಂಧಗಳಲ್ಲಿ ಕೆಲವೊಂದು ಅಲ್ಪ ತಪ್ಪುಅರ್ಥಗಳು ಉಂಟಾಗಬಹುದು. ಆದರೆ ತೆರೆದ ಮನಸ್ಸು ಮತ್ತು ಸಹಾನುಭೂತಿಯಿಂದ ಅವು ಶೀಘ್ರವೇ ಪರಿಹಾರವೂ ಕಾಣುತ್ತವೆ. ಮನಸ್ಸಿಗೆ ಶಾಂತಿ ಮರಳುತ್ತದೆ. ಜುಲೈ ತಿಂಗಳು ಧನುಸ್ಸು ರಾಶಿಯವರೊಳಗಿನ ನಿಷ್ಠೆ ಮತ್ತು ಧೈರ್ಯವನ್ನು ಮತ್ತಷ್ಟು ಬಲಪಡಿಸುತ್ತದೆ. ಉದ್ಯೋಗದಲ್ಲಿ ನಿಮ್ಮ ಪರಿಶ್ರಮಕ್ಕೆ ಗುರುತಿನ ಬೆಳಕು ಸಿಗಲು ಇದು ಶುಭ ಸಮಯವಾಗಿದೆ. ಹೊಸ ಯೋಜನೆಗಳು, ಹೊಸ ಪರಿಚಯಗಳು ಮತ್ತು ಸಕಾರಾತ್ಮಕ ಸಂಪರ್ಕಗಳು ನಿಮ್ಮ ಮುಂದಿನ ಮಾರ್ಗವನ್ನು ಸುಗಮಗೊಳಿಸುತ್ತವೆ. ಹಳೆಯ ನೋವುಗಳು ನಿಧಾನವಾಗಿ ಹಿಂದೆ ಉಳಿದರೂ ನೀವು ಈಗಿನ ಬೆಳಕಿನತ್ತ ನೋಡಿ ದೃಢವಾಗಿ ಮುನ್ನಡೆಸುತ್ತೀರಿ. ಮನಸ್ಸಿನಲ್ಲಿ ಶಾಂತಿ, ಹೃದಯದಲ್ಲಿ ಸಂತೋಷ ಮತ್ತು ಜೀವನದಲ್ಲಿ ಹೊಸ ವಿಶ್ವಾಸ ಹೆಚ್ಚಾಗುತ್ತದೆ. ಆಗಸ್ಟ್ ತಿಂಗಳು ನಿಮ್ಮ ಜೀವನದಲ್ಲಿ ವಿಶೇಷ ಚೈತನ್ಯ ತಂದೊಯ್ಯುತ್ತದೆ. ನಿಮ್ಮ ಪ್ರಯತ್ನಗಳಿಗೆ ಸೂಕ್ತ ಫಲ ದೊರೆಯುತ್ತದೆ. ಹಣಕಾಸಿನ ಸ್ಥಿತಿ ಸ್ಥಿರವಾಗುತ್ತದೆ. ಉದ್ಯೋಗದಲ್ಲಿ ಅಥವಾ ವ್ಯವಹಾರದಲ್ಲಿ ಹೊಸ ಅವಕಾಶಗಳು ಎದುರಾಗುತ್ತವೆ. ಸಂಬಂಧಗಳಲ್ಲಿ ಪ್ರೀತಿ ಮತ್ತು ಬಲವಾದ ಬಾಂಧವ್ಯಗಳು ಬೆಳೆಯುತ್ತವೆ. ಹಳೆಯ ನೋವುಗಳು ನಿಧಾನವಾಗಿ ದೂರವಾಗುತ್ತವೆ. ನೀವು ಈಗಿರುವ ಕ್ಷಣದಲ್ಲಿ ಜೀವನದ ಸತ್ಯವನ್ನು ಅರಿಯುತ್ತೀರಿ ಮತ್ತು ಹೊಸ ಆಶೆಯೊಂದಿಗೆ ಮುಂದೆ ಸಾಗುತ್ತೀರಿ. ಸೆಪ್ಟೆಂಬರ್ ತಿಂಗಳು ಹೊಸ ಸ್ಪರ್ಧೆ, ಹೊಸ ಸವಾಲುಗಳನ್ನು ತರಬಹುದು. ಆದರೆ ನಿಮ್ಮ ನಿರ್ಧಾರ ಶಕ್ತಿ ಮತ್ತು ಶ್ರಮದಿಂದ ಅವುಗಳನ್ನು ಗೆಲ್ಲುತ್ತೀರಿ. ವೃತ್ತಿಪರ ಜೀವನದಲ್ಲಿ ನಿಮ್ಮ ಪ್ರಯತ್ನಕ್ಕೆ ಗುರುತಿನ ಫಲ ದೊರೆಯುತ್ತದೆ. ಹಣಕಾಸಿನ ವಿಷಯಗಳಲ್ಲಿ ಜಾಗರೂಕತೆ ಅಗತ್ಯ. ಸಂಬಂಧಗಳಲ್ಲಿ ಸಹ ಪ್ರೀತಿ ಮತ್ತು ಬಾಂಧವ್ಯಗಳು ಹದಿಹರೆಯುತ್ತವೆ. ಈ ತಿಂಗಳಲ್ಲಿ ನಿಮ್ಮ ಆತ್ಮವು ಹೊಸ ದೃಢತೆಯನ್ನು ಪಡೆಯುತ್ತದೆ ಮತ್ತು ನಿಮ್ಮ ಮನಸ್ಸಿನಲ್ಲಿ ಶಾಂತಿ ಬೆಳೆಯುತ್ತದೆ. ಅಕ್ಟೋಬರ್ ನಿಮ್ಮ ಜೀವನದಲ್ಲಿ ಹೊಸ ದಿಕ್ಕನ್ನು ತರುತ್ತದೆ. ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಹೊಸ ಮಾರ್ಗಗಳು ತೆರೆಯುತ್ತವೆ.
ಹಣಕಾಸಿನ ಸ್ಥಿತಿ ಬಲಪಡುತ್ತವೆ, ಹೊಸ ಯೋಜನೆಗಳು ಯಶಸ್ವಿಯಾಗುತ್ತವೆ. ಸಂಬಂಧಗಳಲ್ಲಿ ಹಳೆಯ ನೋವುಗಳು ನಿವಾರಣೆ ಪಡೆಯುತ್ತವೆ ಮತ್ತು ಪ್ರೀತಿ, ಸ್ನೇಹ, ಗೌರವ ಬೆಳೆದು ಬಲವಾಗಿ ನಿಮ್ಮ ಜೀವನದೊಂದಿಗೆ ಒಗ್ಗಟ್ಟು ತರುತ್ತದೆ. ನಿಮ್ಮ ಮನಸ್ಸಿನಲ್ಲಿ ಸಂತೋಷ, ಹೃದಯದಲ್ಲಿ ಶಾಂತಿ ಮತ್ತು ಆತ್ಮದಲ್ಲಿ ಶಕ್ತಿ ಬೆಳೆಯುತ್ತದೆ. ನವೆಂಬರ್. ಧನುಸ್ಸು ರಾಶಿಯವರೇ, ನವೆಂಬರ್ ತಿಂಗಳು ನಿಮ್ಮ ಜೀವನದಲ್ಲಿ ವಿಶಿಷ್ಟ ಶಕ್ತಿ ಮತ್ತು ಚೈತನ್ಯ ತರಲಿದೆ. ನೀವು ಕಳೆದ ವರ್ಷಗಳಿಂದ ತೆಗೆದುಕೊಂಡ ಪಾಠಗಳನ್ನು ನೆನೆಸಿ ನಿಮ್ಮ ಮುಂದಿನ ನಿರ್ಧಾರಗಳನ್ನು ಯೋಚನೆ ಮಾಡಿ ತೆಗೆದುಕೊಳ್ಳುತ್ತೀರಿ. ವೃತ್ತಿಪರ ಜೀವನದಲ್ಲಿ ಹೊಸ ಯೋಜನೆಗಳು ಮತ್ತು ಅವಕಾಶಗಳು ನಿಮ್ಮ ಪ್ರಯತ್ನಕ್ಕೆ ಫಲ ನೀಡುತ್ತವೆ. ಹಣಕಾಸಿನಲ್ಲಿ ನೀವು ಸ್ವಲ್ಪ ಮುಂಚೂಣಿಯಲ್ಲಿ ಇರಬಹುದು, ಆದರೆ ಜಾಗರೂಕತೆ ಮತ್ತು ತೀರ್ಮಾನ ಶಕ್ತಿಯಿಂದ ನೀವು ಹೆಚ್ಚಿನ ಲಾಭವನ್ನು ಪಡೆಯುತ್ತೀರಿ. ಸಂಬಂಧಗಳಲ್ಲಿ ಹಳೆಯ ಒಡೆತಗಳು ನಿವಾರಣೆಗೊಳ್ಳುತ್ತವೆ, ಪ್ರೀತಿ ಮತ್ತು ಭರವಸೆ ನಿಮ್ಮ ಬಂಧಗಳನ್ನು ಬಲಪಡಿಸುತ್ತವೆ. ಈ ತಿಂಗಳು ನಿಮ್ಮ ಮನಸ್ಸಿನಲ್ಲಿ ಶಾಂತಿ, ನಿಮ್ಮ ಹೃದಯದಲ್ಲಿ ಸಂತೋಷ ಮತ್ತು ನಿಮ್ಮ ಜೀವನದಲ್ಲಿ ಹೊಸ ಉತ್ಸಾಹ ಬೆಳೆಯುತ್ತದೆ. ಡಿಸೆಂಬರ್. ಡಿಸೆಂಬರ್ ತಿಂಗಳು ಧನುಸ್ಸು ರಾಶಿಯವರ ವರ್ಷವನ್ನು ಸಕಾರಾತ್ಮಕ ಮತ್ತು ಶಕ್ತಿಶಾಲಿ ಅಂತ್ಯಕ್ಕೆ ಕರೆದೊಯ್ಯುತ್ತದೆ. ನಿಮ್ಮ ಪರಿಶ್ರಮ, ಧೈರ್ಯ ಮತ್ತು ಶಿಸ್ತಿನ ಪರಿಣಾಮವಾಗಿ ಹಿಂದೆ ಎದುರಿಸಿದ ಎಲ್ಲಾ ಸವಾಲುಗಳನ್ನು ನೀವು ಯಶಸ್ವಿಯಾಗಿ ಗೆಲ್ಲುತ್ತೀರಿ. ಹಣಕಾಸಿನ ಸ್ಥಿತಿ ಕ್ರಮೇಣ ಸ್ಥಿರವಾಗುತ್ತದೆ. ಉದ್ಯೋಗ ಅಥವಾ ವ್ಯವಹಾರ ಕ್ಷೇತ್ರದಲ್ಲಿ ನಿಮ್ಮ ಶ್ರಮಕ್ಕೆ ಮನ್ನಣೆ ದೊರೆಯುತ್ತದೆ. ಸಂಬಂಧಗಳಲ್ಲಿ ನಿಜವಾದ ಬಾಂಧವ್ಯಗಳು ಮತ್ತಷ್ಟು ಬಲಪಡುತ್ತವೆ. ಪ್ರೀತಿ, ಗೌರವ ಮತ್ತು ಸ್ನೇಹ ಹೊಸ ರೂಪವನ್ನು ಪಡೆಯುತ್ತವೆ. ನಿಮ್ಮ ಆತ್ಮದಲ್ಲಿ ಶುದ್ಧತೆ ಹೆಚ್ಚಾಗುತ್ತದೆ, ಮನಸ್ಸಿನಲ್ಲಿ ದೀರ್ಘವಾದ ಶಾಂತಿ ನೆಲೆಸುತ್ತದೆ ಮತ್ತು ಹೊಸ ವರ್ಷದ ಹೊಸ ಆರಂಭಕ್ಕೆ ನೀವು ತಯಾರಾಗುತ್ತೀರಿ. 2026ರ ವರ್ಷವು ಧನುಸ್ಸು ರಾಶಿಯವರಿಗೆ ಚೈತನ್ಯ, ಪ್ರಗತಿ ಮತ್ತು ಆಂತರಿಕ ತೃಪ್ತಿಯನ್ನು ತರಲಿದೆ. ಗುರು 2026ರಲ್ಲಿ ಜನವರಿಯಿಂದ ಜೂನ್ವರೆಗೆ ಗುರು ಚತುರ್ಥ ಭವನದಲ್ಲಿ ನೆಲೆಸಿದಾಗ ನಿಮ್ಮ ಜೀವನದಲ್ಲಿ ವಿದ್ಯೆ, ಜ್ಞಾನ, ಧೈರ್ಯ ಮತ್ತು ವೃತ್ತಿಪರ ಬೆಳವಣಿಗೆ ಹೆಚ್ಚಾಗುತ್ತದೆ. ವೃತ್ತಿಪರ ಕ್ಷೇತ್ರದಲ್ಲಿ ಹೊಸ ಯೋಜನೆಗಳು, ಮುಂದುವರಿದ ಪ್ರಗತಿ ಮತ್ತು ಹೊಸ ಅವಕಾಶಗಳು ನಿಮ್ಮ ಮುಂದೆ ತೆರೆದಾಡುತ್ತವೆ. ವೈಯಕ್ತಿಕ ಜೀವನದಲ್ಲಿ ಸಂಬಂಧಗಳು ಸಮಾಧಾನ, ಪರಸ್ಪರ ಅರ್ಥ ಮಾಡಿಕೊಳ್ಳುವಿಕೆ ಮತ್ತು ಭರವಸೆಯಿಂದ ಬಲವಾಗುತ್ತವೆ. ಜುಲೈರಿಂದ ಡಿಸೆಂಬರ್ ತನಕ ಗುರು ಐದನೇ ಭುವನಕ್ಕೆ ಚಲಿಸುವಾಗ ನಿಮ್ಮ ಸೃಜನಾತ್ಮಕ ಶಕ್ತಿ, ಹೂಡಿಕೆ ಮತ್ತು ಹೊಸ ಕಲಿಕಾ ಅವಕಾಶಗಳು ಮತ್ತಷ್ಟು ಬೆಳೆಯುತ್ತವೆ. ಪ್ರೀತಿ, ಸಂತೋಷ ಮತ್ತು ಮನಸ್ಸಿನ ತೃಪ್ತಿ ನಿಮ್ಮ ಜೀವನದಲ್ಲಿ ಹೆಚ್ಚಾಗುತ್ತವೆ. ಹೃದಯ ಮತ್ತು ಆತ್ಮದ ಸಮತೋಲನವನ್ನು ಅನುಭವಿಸುತ್ತೀರಿ. ಶನಿ ಜನವರಿಯಿಂದ ಮೇ ತಿಂಗಳವರೆಗೆ ಶನಿ ಎಂಟನೇ ಭವನದಲ್ಲಿ ನೆಲೆಸಿರುವಾಗ ಕೆಲವೊಂದು ಸವಾಲುಗಳು ಮತ್ತು ತೊಂದರೆಗಳು ಎದುರಾಗಬಹುದು. ಆರೋಗ್ಯ, ಕೆಲಸ ಮತ್ತು ಸಂಬಂಧಗಳಲ್ಲಿ ಸಣ್ಣ ಸಮಸ್ಯೆಗಳು ಉಂಟಾಗುವ ಸಾಧ್ಯತೆ ಇದೆ. ಆದರೆ ಶಿಸ್ತಿನ, ಸಹನೆಯ ಮತ್ತು ಧೈರ್ಯದ ಮೂಲಕ ನೀವು ಎಲ್ಲವನ್ನೂ ಜಯಿಸುತ್ತೀರಿ.
ಜೂನಿಂದ ಸೆಪ್ಟೆಂಬರ್ ತನಕ ಶನಿ ಏಳನೇ ಭುವನಕ್ಕೆ ಚಲಿಸುವಾಗ ನಿಮ್ಮ ಆಂತರಿಕ ಜ್ಞಾನ, ಭಾವನಾತ್ಮಕ ಗುಳಿವು ನಿವಾರಣೆ ಮತ್ತು ಮನಸ್ಸಿನ ಅಧೋಚೇತನ ಮೇಲೆ ಒಳ್ಳೆಯ ಪ್ರಭಾವ ಬೀರುತ್ತದೆ. ಅಕ್ಟೋಬರ್ನಿಂದ ಡಿಸೆಂಬರ್ ತನಕ ಶನಿ ಎರಡನೇ ಭವನದಲ್ಲಿ ಇರುವಾಗ ಹಣಕಾಸು, ಕುಟುಂಬ ಸಂಬಂಧಗಳು ಮತ್ತು ಆಸ್ತಿ ಸಂಬಂಧಿತ ಸಮಸ್ಯೆಗಳು ಸರಿಯಾಗಿ ಪರಿಹಾರ ಪಡೆಯುತ್ತವೆ. ನಿಮ್ಮ ಜೀವನದಲ್ಲಿ ಸ್ಥಿರತೆ ಮತ್ತು ಶಾಂತಿ ಬರುತ್ತದೆ. ಬುಧ ಜನವರಿಯಿಂದ ಮಾರ್ಚ್ ತನಕ ಬುಧ ಮೂರನೇ ಭವನದಲ್ಲಿ ಇರುವಾಗ ನಿಮ್ಮ ಸಂವಹನ ಕೌಶಲ್ಯಗಳು, ಸಂಪರ್ಕಗಳು ಮತ್ತು ವಿಚಾರಗಳ ಸ್ಪಷ್ಟತೆ ಉತ್ತಮವಾಗುತ್ತವೆ. ಏಪ್ರಿಲ್ದಿಂದ ಜೂನ್ ತನಕ ಬುಧ ನಾಲ್ಕನೇ ಭವನಕ್ಕೆ ಚಲಿಸುವಾಗ ಮನಸ್ಸಿನಲ್ಲಿ ಶಾಂತಿ, ಗೃಹ ಜೀವನದಲ್ಲಿ ಸಮಾಧಾನ ಮತ್ತು ಸ್ಥಿರತೆ ಹೆಚ್ಚಾಗುತ್ತವೆ. ಜುಲೈರಿಂದ ಸೆಪ್ಟೆಂಬರ್ ತನಕ ಮಂಗಳ ಅಥವಾ ಏಳನೇ ಭವನದ ಪ್ರಭಾವದಿಂದ ಕೆಲಸದಲ್ಲಿ ಫಲಪ್ರದತೆ ಮತ್ತಷ್ಟು ಸುಧಾರಿಸುತ್ತದೆ. ನಿಮ್ಮ ಪರಿಶ್ರಮ ಫಲಕಾರಿಯಾಗಿ ಕಾಣುತ್ತದೆ ಮತ್ತು ವೃತ್ತಿಪರ ಬೆಳವಣಿಗೆಗೆ ನೆರವಾಗುತ್ತದೆ. ಶುಕ್ರ ಜನವರಿಯಿಂದ ಮಾರ್ಚ್ ತನಕ ಶುಕ್ರ ಪಂಚಮ ಭವನದಲ್ಲಿ ಇರುವಾಗ ಪ್ರೀತಿ, ಭಾವನಾತ್ಮಕ ತೃಪ್ತಿ, ಸೃಜನಾತ್ಮಕತೆ ಮತ್ತು ಹೃದಯ ಸಂಬಂಧಿತ ಅನುಭವಗಳು ಹೆಚ್ಚು ಸಾಧ್ಯವಾಗುತ್ತವೆ. ಏಪ್ರಿಲ್ರಿಂದ ಜೂನ್ ತನಕ ಶುಕ್ರ ಮೂರನೇ ಅಥವಾ ನಾಲ್ಕನೇ ಭವನಕ್ಕೆ ಚಲಿಸುವಾಗ ಕುಟುಂಬದ ಬಾಂಧವ್ಯ, ಸಂವಹನ ಶಕ್ತಿ ಮತ್ತು ಹೂಡಿಕೆ ಸಂಬಂಧಿತ ಲಾಭಗಳು ಉತ್ತಮವಾಗಿ ಬೆಳೆಯುತ್ತವೆ. ಜುಲೈರಿಂದ ಸೆಪ್ಟೆಂಬರ್ ತನಕ ಶುಕ್ರ ಏಳನೇ ಭವನಕ್ಕೆ ಹೋಗುವಾಗ ದೀರ್ಘಕಾಲದ ಸಂಬಂಧಗಳು, ಸಹಭಾಗಿತ್ವಗಳು ಮತ್ತು ವೃತ್ತಿಪರ ಬೆಳವಣಿಗೆ ಮೇಲೆ ಪ್ರಬಲ ಪ್ರಭಾವ ಬೀರುತ್ತದೆ. ನಿಮ್ಮ ಜೀವನದಲ್ಲಿ ಸಮಾಧಾನ, ಪ್ರೀತಿ ಮತ್ತು ಯಶಸ್ಸು ಹೆಚ್ಚಾಗುತ್ತವೆ. ಮಂಗಳ ಜನವರಿಯಿಂದ ಮೇ ತನಕ ಮಂಗಳ ಎರಡನೇ ಭವನದಲ್ಲಿ ಇರುವಾಗ ಹಣಕಾಸು ದೃಢತೆ, ಆತ್ಮವಿಶ್ವಾಸ ಮತ್ತು ಆಸ್ತಿ ಸಂಬಂಧಿತ ವಿಷಯಗಳು ಸುಧಾರಣೆಯಾಗುತ್ತವೆ. ಜೂನ್ರಿಂದ ಸೆಪ್ಟೆಂಬರ್ ತನಕ ಮಂಗಳ ಏಳನೇ ಭುವನಕ್ಕೆ ಚಲಿಸುವಾಗ ಅಡಗಿರುವ ಸವಾಲುಗಳು, ಶತ್ರುಗಳು, ನಷ್ಟಗಳು ಮತ್ತು ಮನಸ್ಸಿನ ಭೀತಿಗಳು ಎದುರಾಗುವ ಸಾಧ್ಯತೆ ಇದೆ. ಆದರೆ ಧೈರ್ಯ, ಚಾತುರ್ಯ ಮತ್ತು ಸೂಕ್ತ ತಂತ್ರಗಳಿಂದ ನೀವು ಎಲ್ಲ ಸವಾಲುಗಳನ್ನು ಜಯಿಸುತ್ತೀರಿ, ಸ್ಥಿರತೆ ಮತ್ತು ಪ್ರಗತಿಯನ್ನು ನಿಮ್ಮ ಜೀವನದಲ್ಲಿ ತಂದೊಯ್ಯುತ್ತೀರಿ. ರಾಹು ಜನವರಿಯಿಂದ ಮಾರ್ಚ್ ತನಕ ರಾಹು ಏಳನೇ ಭವನದಲ್ಲಿ ಇರುವಾಗ ಮನಸ್ಸಿನ ಅಡಗಿದ ಭಯಗಳು, ಅಡಗಿರುವ ಆತಂಕಗಳು ಮತ್ತು ಸಣ್ಣ ಅಡ್ಡಿಬತ್ತೆಗಳು ಬೆಳೆಯುತ್ತವೆ. ಏಪ್ರಿಲ್ನಿಂದ ಸೆಪ್ಟೆಂಬರ್ ತನಕ ರಾಹು ಮೂರನೇ ಭುವನಕ್ಕೆ ಚಲಿಸುವಾಗ ಸಂವಹನ ಶಕ್ತಿ, ಸಂಪರ್ಕಗಳನ್ನು ಬೆಳೆಸಿಕೊಳ್ಳುವ ಶಕ್ತಿ ಮತ್ತು ಅಲ್ಪ ಪ್ರಯಾಣಗಳು ಅಥವಾ ಸಹೋದರ ಸಹೋದರಿಯ ವಿಚಾರಗಳಲ್ಲಿ ಗಮನ ಕೇಂದ್ರೀಕರಿಸುವ ಅಗತ್ಯವಿದೆ. ಜುಲೈರಿಂದ ಡಿಸೆಂಬರ್ ತನಕ ರಾಹು ಎರಡನೇ ಭುವನಕ್ಕೆ ಹೋಗುವಾಗ ಕುಟುಂಬ, ಆಸ್ತಿ ಮತ್ತು ಹಣಕಾಸು ವಿಷಯಗಳಲ್ಲಿ ಮಹತ್ವಪೂರ್ಣ ಬದಲಾವಣೆಗಳು ಸಂಭವಿಸಬಹುದು ಮತ್ತು ನಿಮ್ಮ ಜೀವನದಲ್ಲಿ ಹೊಸ ಸ್ಥಿರತೆ ಮತ್ತು ಸಮತೋಲನ ಬೆಳೆಸುವ ಅವಕಾಶಗಳು ತೋರಿಸುತ್ತವೆ. ಕೇತು ಜನವರಿಯಿಂದ ಮಾರ್ಚ್ ತನಕ ಕೇತು ಎರಡನೇ ಭವನದಲ್ಲಿ ಇರುವಾಗ ಹಣಕಾಸು ವಿಚಾರಗಳು, ಕುಟುಂಬದ ಬಾಂಧವ್ಯ ಮತ್ತು ಭಾವನಾತ್ಮಕ ಗುಣಮುಖತೆ ಪ್ರಾರಂಭವಾಗುತ್ತದೆ. ಏಪ್ರಿಲ್ರಿಂದ ಜೂನ್ ತನಕ ಕೇತು ಏಳನೇ ಭುವನಕ್ಕೆ ಚಲಿಸುವಾಗ ಅಡಗಿದ ಆಧ್ಯಾತ್ಮಿಕ ಬೆಳವಣಿಗೆ, ಆಳವಾದ ಒಳನೋಟ ಮತ್ತು ಮನಸ್ಸಿನ ಗುಳಿವು ನಿವಾರಣೆ ಹೆಚ್ಚಾಗುತ್ತದೆ. ಜುಲೈರಿಂದ ಸೆಪ್ಟೆಂಬರ್ ತನಕ ಕೇತು ಮೂರನೇ ಭುವನಕ್ಕೆ ಹೋಗುವಾಗ ಸಂವಹನ ಶಕ್ತಿ, ಸಹೋದರ ಸಹೋದರಿಯ ಸಂಬಂಧಗಳು ಮತ್ತು ಸಣ್ಣ ಪ್ರಯಾಣಗಳಲ್ಲಿ ಒಳ್ಳೆಯ ಪ್ರಭಾವ ವ್ಯಕ್ತವಾಗುತ್ತದೆ ಮತ್ತು ನಿಮ್ಮ ಜೀವನದಲ್ಲಿ ಸಮತೋಲನ ಮತ್ತು ಮನಸ್ಸಿನ ಶಾಂತಿ ಬೆಳೆಸುತ್ತವೆ.
ಧನುಸ್ಸು ರಾಶಿಯವರೇ, ನಿಮ್ಮ ಆತ್ಮಶಕ್ತಿ, ಧೈರ್ಯ ಮತ್ತು ಬದುಕಿನ ಬೆಳಕನ್ನು ಮತ್ತಷ್ಟು ಬಲಪಡಿಸಲು ಹಿರೇಕಂಬ, ಹಿರಿಯ ನೀಲಿ ನೀಲಮಣಿಗೆ ಅತ್ಯಂತ ಶುಭಪ್ರದವೆಂದು ಶಾಸ್ತ್ರಗಳು ಹೇಳುತ್ತವೆ. ಈ ರತ್ನವು ಶನಿ ಗ್ರಹದ ಒತ್ತಡವನ್ನು ಸಮತೋಲನಗೊಳಿಸಿ ಆತ್ಮವಿಶ್ವಾಸ, ಶ್ರಮದ ಫಲ ಮತ್ತು ಆಧ್ಯಾತ್ಮಿಕ ರಕ್ಷಣೆಯನ್ನು ನೀಡುತ್ತದೆ. ವೃತ್ತಿ ಜೀವನದಲ್ಲಿ ಬಲವಾದ ಪ್ರಗತಿ, ಧನದ ಸ್ಥಿರತೆ ಮತ್ತು ಸಂಕೀರ್ಣ ಪರಿಸ್ಥಿತಿಗಳಲ್ಲಿಯೂ ಜಯಶೀಲತೆಯನ್ನು ತರಬಲ್ಲದು. ರತ್ನಧಾರಣೆಗೆ ಅವಶ್ಯವಾದ ಮುನ್ನೆಚ್ಚರಿಕೆಗಳು: ಶುಕ್ರವಾರ ಬೆಳಗ್ಗೆ ಸೂರ್ಯೋದಯದ ನಂತರ ಶುದ್ಧ ನೀರಿನಲ್ಲಿ ಕೈಮುಖ ತೊಳೆಯಿರಿ. ಶುಭ ಮುಹೂರ್ತದಲ್ಲಿ ಶುದ್ಧ ಮನಸ್ಸಿನಿಂದ ಧ್ಯಾನ ಮಾಡಿ ಗುರುಮಂತ್ರವನ್ನು ಮನಸ್ಸಿನಲ್ಲಿ ಜಪಿಸಿ ಧರಿಸುವುದು ಅತ್ಯಂತ ಉತ್ತಮ. ಚಿನ್ನದ ಉಂಗುರ ಅಥವಾ ಕಂಕಣದಲ್ಲಿ ಸುಮಾರು 1.5ರಿಂದ 2 ರತಿ ಹಿರೇಕಂಬ ಧರಿಸುವುದು ಶ್ರೇಷ್ಠ. ರತ್ನವನ್ನು ಧರಿಸುವ ಮೊದಲು ಸ್ವಚ್ಛವಾಗಿ ಶುದ್ಧ ಮನೋಭಾವದಿಂದ ಪೂಜಿಸಿ ಧರಿಸಬೇಕು. ಹಿರೇಕಂಬ ಧರಿಸಿದ ನಂತರದ ಫಲಶ್ರುತಿಗಳು: ನಿಮ್ಮ ಕೆಲಸದ ಕ್ಷೇತ್ರದಲ್ಲಿ ಗೌರವ, ಅಗ್ರಸ್ಥಾನ ಮತ್ತು ಹೊಸ ಅವಕಾಶಗಳು ಹೆಚ್ಚಾಗುತ್ತವೆ. ಹಣಕಾಸಿನ ಸ್ಥಿರತೆ, ನಷ್ಟ ಕಡಿಮೆ, ಬಂಡವಾಳ ಹೂಡಿಕೆಯಲ್ಲಿ ಲಾಭ ಹೆಚ್ಚಾಗುತ್ತದೆ. ಮನಸ್ಸಿನ ಶಾಂತಿ, ಧೈರ್ಯ ಮತ್ತು ಆತ್ಮವಿಶ್ವಾಸ ಮತ್ತಷ್ಟು ಆಳವಾಗಿ ಮೂಡುತ್ತದೆ. ಸಂಬಂಧಗಳಲ್ಲಿ ಅಸಮಾಧಾನ ಕಡಿಮೆ, ಪರಸ್ಪರ ಭರವಸೆ, ಪ್ರೀತಿ ಮತ್ತು ಮನಸ್ಸಿನ ಗುಣಮುಖತೆ ಹೆಚ್ಚಾಗುತ್ತದೆ. ಗಮನದಲ್ಲಿ ಇಡಿ, ರತ್ನ ಕೇವಲ ಅಲಂಕಾರವಲ್ಲ. ಶುದ್ಧ ಮನಸ್ಸು ಮತ್ತು ಶಿಸ್ತಿನ ಪಾಲನೆಯೊಂದಿಗೆ ಧರಿಸಿದಾಗ ಮಾತ್ರ ಅದು ತನ್ನ ನಿಜವಾದ ಶಕ್ತಿಯನ್ನು ನೀಡುತ್ತದೆ. ಈ ರತ್ನ ನಿಮ್ಮ ಜೀವನದಲ್ಲಿ ಶಕ್ತಿ, ಸ್ಥಿರತೆ ಮತ್ತು ಭಾವನಾತ್ಮಕ ಪೂರ್ಣತೆಯನ್ನು ತರುವುದು ನಿಸ್ಸಂದೇಹ. ಈ ಭವಿಷ್ಯ ನಿಮಗೆ ಮನಸಾರೆ ತಟ್ಟಿತೆ. ನಿಮ್ಮ ಹೃದಯಕ್ಕೆ ನಿಜವಾದ ಶಾಂತಿ, ನಿಮ್ಮ ಜೀವನಕ್ಕೆ ಹೊಸ ಆಶೆಯನ್ನು ನೀಡುವ ನಮ್ಮ ಪ್ರತಿಯೊಂದು ಜ್ಯೋತಿಷ್ಯ ಹೇಳಿಕೆಯನ್ನು ತಪ್ಪದೇ ಕೇಳಲು ನಮ್ಮ ರಾಶಿ ರಹಸ್ಯ ಚಾನೆಲ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಬೆಲ್ಗುರುತು ಒತ್ತಿ ಪ್ರತಿಯೊಂದು ಹೊಸ ಮಾರ್ಗದರ್ಶನವನ್ನು ಮೊದಲಿಗರಾಗಿ ಪಡೆಯಿರಿ. ನಿಮ್ಮ ಬದುಕಿನ ಪ್ರತಿಯೊಂದು ಅಧ್ಯಾಯಕ್ಕೂ ನಮ್ಮ ಜೊತೆ ಬೆಳಕಿನ ದಾರಿಯಲ್ಲಿ ಸಾಗಿರಿ.